Hello friends, Augip Newsಗೆ ಸ್ವಾಗತ. ಬಾಲಿವುಡ್ನ ಕಿಂಗ್ ಖಾನ್ ಆಗಿರುವಂಥ ಶಾರುಖ್ ಖಾನ್ ತಮ್ಮ ಕಿರಿಯ ಮಗನಿಗೆ ಅಬ್ರಾಮ್ ಎಂದು ಹೆಸರಿಟ್ಟಿದ್ದೇಕೆ? ಸೀಕ್ರೆಟ್ ಬಾಯ್ಬಿಟ್ಟ ಬಾದ್ಶಾ. ಬಾಲಿವುಡ್ನ ಕಿಂಗ್ ಶಾರುಖ್ ಖಾನ್ ಮಾತ್ರವಲ್ಲ, ಅವರ ಮಕ್ಕಳು ಕೂಡ ಸದಾ ಸುದ್ದಿಯಲ್ಲಿರುತ್ತಾರೆ. ನಟ ಶಾರುಖ್ ಖಾನ್ ತಮ್ಮ ಕಿರಿಯ ಪುತ್ರನಿಗೆ ಅಬ್ರಾಮ್ ಎಂದು ಹೆಸರಿಟ್ಟಿದ್ದು ಸೀಕ್ರೆಟ್ ಬಾಯ್ಬಿಟ್ಟಿದ್ದಾರೆ. ಯಾಕೆ ಮಗನಿಗೆ ಅಬ್ರಾಮ್ ಎಂದು ಹೆಸರಿಟ್ಟಿದ್ದಾರೆ ಗೊತ್ತಾ? ಶಾರುಖ್ ಖಾನ್ ಮತ್ತು ಗೌರಿ ಖಾನ್ ದಂಪತಿಗಳಿಗೆ ಆರ್ಯನ್ ಖಾನ್, ಸುಹಾನಾ ಖಾನ್ ಮತ್ತು ಅಬ್ರಾಮ್ ಎಂಬ ಮೂರು ಮಕ್ಕಳಿದ್ದಾರೆ. ಕೊನೆಯ ಮಗ ಅಬ್ರಾಮ್ ಅಂದ್ರೆ ಮನೆ ಮಂದಿಗೆಲ್ಲ ಅಚ್ಚುಮೆಚ್ಚು. ಶಾರುಖ್ ಖಾನ್ ತಮ್ಮ ಮಗನ ಹೆಸರಿನ ಅರ್ಥವನ್ನು ಸಂದರ್ಶನವೊಂದರಲ್ಲಿ ತಿಳಿಸಿದ್ದಾರೆ. ರಜತ್ ಶರ್ಮಾ ಅವರ ಆಪ್ಕೆ ಅದಾಲತ್ ಶೋ ಅಲ್ಲಿ ಅಭಿಮಾನಿಯೊಬ್ಬರು ಶಾರುಖ್ ಖಾನ್ ಕಿರಿಯ ಮಗನ ಹೆಸರಿನ ಅರ್ಥ ಏನು, ಯಾಕೆ ಹೆಸರು ಇಟ್ಟಿದ್ದೀರಾ ಎಂದು ಕೇಳಿದ್ರು. ಅಭಿಮಾನಿಯ ಪ್ರಶ್ನೆಗೆ ಉತ್ತರಿಸಿದ ಶಾರುಖ್ ಖಾನ್, ಇಸ್ಲಾಂನ ಹಜರತ್ ಇಬ್ರಾಹಿಂ ಅವರನ್ನು ಬೈಬಲ್ನಲ್ಲಿ ಅಬ್ರಾಮ್ ಮತ್ತು ಜುದಾಯಿಸಂನಲ್ಲಿ ಅಬ್ರಾಮ್ ಎಂದು ಕರೆಯಲಾಗುತ್ತದೆ. ಹೀಗಾಗಿ ನಾವು ಈ ಹೆಸರನ್ನು ಇಟ್ಟಿದ್ದೇವೆ ಎಂದು ಉತ್ತರ ನೀಡಿದ್ದಾರೆ. ನಾನು ಮುಸ್ಲಿಂ ಮತ್ತು ನನ್ನ ಪತ್ನಿ ಗೌರಿ ಖಾನ್ ಹಿಂದೂ. ಮಕ್ಕಳು ಮನೆಯಲ್ಲಿ ಜಾತ್ಯತೀತ ವಾತಾವರಣವನ್ನು ಹೊಂದಬೇಕೆಂದು ನಾವು ಬಯಸುತ್ತೇವೆ. ಈ ವಿಚಾರ ವಿವಾದಕ್ಕೆ ಕಾರಣವಾಗಿತ್ತು. ದೇಶದ ಜಾತ್ಯತೀತದಂತೆ ಮನೆಯಲ್ಲಿಯೂ ಜಾತ್ಯತೀತ ಇರಬೇಕು ಎಂದು ನಾನು ಹೇಳುತ್ತೇನೆ ಎಂದು ನಟ ಶಾರುಖ್ ಖಾನ್ ಹೇಳಿದ್ದಾರೆ. ಶಾರುಖ್ ಖಾನ್ ತಮ್ಮ ಮುಂದಿನ ಸಿನಿಮಾ ಕಿಂಗ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದು, ಶಾರುಖ್ ಖಾನ್ ಅವರ ಪುತ್ರಿ ಸುಹಾನಾ ಖಾನ್ ಕೂಡ ಈ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ ಎಂಬ ಸುದ್ದಿ ಇದೆ. ಲೊಕಾರ್ನೊ ಚಿತ್ರೋತ್ಸವದಲ್ಲಿ ಶಾರುಖ್ ಖಾನ್ ತಮ್ಮ ಹೊಸ ಚಿತ್ರ ಕಿಂಗ್ ಬಗ್ಗೆ ಮಾತನಾಡಿದ್ರು. ಜಾಗತಿಕ ಮಟ್ಟದಲ್ಲಿ ವೈಯಕ್ತಿಕ ಖ್ಯಾತಿಯ ಕನಸು ಕಾಣುವುದಿಲ್ಲ ಎಂದ ಶಾರುಖ್. ದೊಡ್ಡ ಹಾಲಿವುಡ್ ಚಿತ್ರವನ್ನು ನೋಡುವ ಅದೇ ಪ್ರೇಕ್ಷಕರೊಂದಿಗೆ ಭಾರತದ ಸಿನಿಮಾ ನೋಡುವುದು ನನ್ನ ಕನಸು ಎಂದ ಶಾರುಖ್. 4 ವರ್ಷಗಳ ಬ್ರೇಕ್ ಬಳಿಕ ಎಂಟ್ರಿ ಕೊಟ್ಟ ಶಾರುಖ್ ಧೂಳೆಬ್ಬಿಸಿದ್ರು. ಪಠಾಣ್, ಜವಾನ್ ಸಿನಿಮಾ ಮೂಲಕ ಶಾರುಖ್ ಬಾಕ್ಸ್ ಆಫೀಸಲ್ಲಿ ಅಲುಗಾಡಿಸಿದ್ರು. ಎರಡು ಸಿನಿಮಾಗಳು ಕೂಡ 1000 ಕೋಟಿ ಕ್ಲಬ್ ಸೇರಿತು. ಶಾರುಖ್ ಖಾನ್ ಸದ್ಯ ಕಿಂಗ್ ಚಿತ್ರದ ಮೂಲಕ ಗಮನ ಸೆಳೆದಿದ್ದಾರೆ. ಚಿತ್ರದಲ್ಲಿ ಅವರ ಮಗಳು ಸುಹಾನಾ ಖಾನ್ ಕೂಡ ನಟಿಸಿದ್ದಾರೆ. 200 ಕೋಟಿ ಬಜೆಟ್ನಲ್ಲಿ ಈ ಸಿನಿಮಾ ತಯಾರಾಗುತ್ತಿದೆ ಎನ್ನಲಾಗುತ್ತಿದೆ. ಮಗಳ ಕರಿಯರ್ ರೂಪಿಸುವಂತಹ ಸಲುವಾಗಿ ಶಾರುಖ್ ಮಗಳ ಜೊತೆ ನಟಿಸುತ್ತಿದ್ದಾರೆ ಎನ್ನಲಾಗುತ್ತಿದೆ. ಕಿಂಗ್ ಸಿನಿಮಾ ಮೇಲೆ ಅಪಾರ ಅಭಿಮಾನಿಗಳ ನಿರೀಕ್ಷೆ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಕಿಂಗ್ ಖಾನ್ ಅವರು ತಮ್ಮ ಕುಟುಂಬದ ಬಗ್ಗೆ ಎಷ್ಟೊಂದು ಕಾಳಜಿ. ನಿಮಗೆ ಈ ವಿಷಯ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ subscribe. Thank you for watching.